ವೀಕ್ಷಕ ನಮಸ್ಕಾರ. ಈ ಒಂದು ವಿಶೇಷ ಸುದ್ದಿ ಏನು ಅಂದರೆ, ಶ್ರೀರಂಗಪಟ್ಟಣದಲ್ಲಿ ತಾಲೂಕು ಆಫೀಸ್ ಅಂತಿದೆ. ನೀವು ಅಲ್ಲಿ ಹೋಗಿ ನೋಡ್ಬಿಟ್ರೆ ಅಪ್ಪಪ್ಪ ಅಲ್ಲಿರೋಂಥ ಸೌಕರ್ಯ, ಜನ ಅಂತಹ ಕಾರ್ಯಕ್ರಮಗಳಿಗೆ ಮಾಡೋಂಥ ಸೌಕರ್ಯಗಳು ನೋಡ್ಬೇಕು ನೀವು. ನಿಜವಾಗ್ಲೂ ತಲೆ ಸುತ್ತ ಬಿದ್ದುಬಿಡ್ತೀರ. ಶೌಚಾಲಯದ ವ್ಯವಸ್ಥೆ ಇಲ್ಲ, ಒಳಗಡೆ ಶುಚಿ ಇಲ್ಲ, ಕುತ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ. ಹಾಗೆಯೇ ಅಲ್ಲಿ ಯಾವ ಒಂದು ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲಿ ಇಲ್ಲ. ಅಲ್ಲಿ ಏನು ಶ್ರೀರಂಗಪಟ್ಟಣ ಏನು ತಾಲೂಕು ಆಫೀಸ್ನ ನಾವು ನೋಡಿದ್ದೀರಾ, ಕರ್ಮಕಾಂಡ ಅಲ್ಲಿ ನಿಜವಾಗ್ಲೂ. ಮಂಡ್ಯ ಜಿಲ್ಲೆಯಲ್ಲಿ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಇರುವಂಥ ತಾಲೂಕು ಕಚೇರಿ ನೋಡಿಬಿಟ್ರೆ ತುಂಬ ಬೇಜಾರಾಗ್ತದೆ. ಮತ್ತು ಮಹಿಳೆಯರಿಗೆ ಶೌಚಾಲಯ ಇಲ್ಲ. ಇರೋ ಶೌಚಾಲಯ ಎಕ್ಕುಟ್ಟೋಗಿರೋ ಶೌಚಾಲಯದಲ್ಲೇ ಹೋಗಿ ಮಹಿಳೆಯರು ಶೌಚಾಲಯ ಮಾಡುವಂಥ ಸಂದರ್ಭ. ಮತ್ತು ಕೇಳಿದ್ರೆ ಕೆಳಗಡೆ ಪೇ ಆ್ಯಂಡ್ ಯೂಸ್ ಇದೆ, ಅಲ್ಲೋಗಿ ಯೂಸ್ ಮಾಡಿ, ಕಾಸು ಕೊಟ್ಟು ಯೂಸ್ ಮಾಡಿ ಅನ್ನೋ ಥರ ಹೇಳ್ತಾರೆ. ಅಲ್ಲಿ ಸಾರ್ವಜನಿಕ ಟ್ಯಾಕ್ಸ್ ಕಟ್ಟಿ ನೋಂದಣಿ ಇರುವಂಥ ಸಂಸ್ಥೆ ಕೂಡ ಅಲ್ಲೇ ಇದೆ, ರಿಜಿಸ್ಟರ್ಡು ಕೂಡ ಅಲ್ಲೇ ಆಗುತ್ತೆ. ದಿನಕ್ಕೆ ಸಾವಿರಾರು ಜನ ಬರ್ತಾರೆ. ಒಂದು ಶೌಚಾಲಯ ಇಲ್ಲ ಅಂದರೆ ಎಷ್ಟು ಶೋಚನೀಯ ಇದು. ಮತ್ತು ಮೂಲಭೂತ ಸೌಕರ್ಯಗಳಿಲ್ಲ, ಕೂತ್ಕೊಳ್ಳೋಕೆ ಚೇರ್ಗಳಿಲ್ಲ. ಇವರು ತಾಲೂಕು ಆಫೀಸಲ್ಲಿ ಇದನ್ನು ತಾಲೂಕು ಆಫೀಸ್ ಅಂತ ಮಾಡ್ಕೊಂಡಿದಾರಲ್ಲ. ಅಲ್ಲ ರೀ ಜನಪ್ರತಿನಿಧಿಗಳು, ನೀವೆಲ್ಲ ಏನು ರೀ ಮಾಡ್ತಾಯಿದ್ರಿ? ಉಸ್ತುವಾರಿ ಸಚಿವರು ಮಂಡ್ಯ ಜಿಲ್ಲೆ ಏನು ಮಾಡ್ತಾಯಿದ್ದೀರ ನೀವು? ಇವತ್ತು ಒಂದು ತಾಲೂಕು ಆಫೀಸ್ನ ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ, ಕಸ ಗುಡ್ಸಲ್ಲ ಅಂದರೆ ಏನು ರೀ ಅರ್ಥ? ಡಿ ಗ್ರೂಪ್ ನೌಕರಗಳು ಏನು ಮಾಡ್ತಾಯಿದ್ದಾರೆ ತಾಲೂಕು ಆಫೀಸಲ್ಲಿ? ಶೌಚಾಲಯದ ವ್ಯವಸ್ಥೆ ಇಲ್ಲ. ತಾಲೂಕು ಆಫೀಸರ್ಗಳು ನೀವು ಏನು ಮಾಡ್ತಾಯಿದ್ದೀರಾ? ಏನು ಜನಪ್ರತಿನಿಧಿಗಳು ಎದುರ್ಕೊಂಡೇನೇ ಕೆಲಸ ಮಾಡ್ತಾಯಿದ್ದೀರಾ? ಮೂಲಭೂತ ಸೌಕರ್ಯ ಕೊಡಬೇಕು ಸಾರ್ವಜನಿಕರಿಗೆ, ಮೊದಲು ಆ ಕೆಲಸ ಮಾಡಿ. ವೃದ್ಧರು, ಬಾಣಂತಿಯರು, ಮತ್ತು ಅಂಗವಿಕಲರು ಬಂದರೆ ಕೂತ್ಕೊಳ್ಳೋಕ್ಕೆ ಟೇಬಲ್ ಇಲ್ಲ ಇಲ್ಲಿ. ಇದು ತಾಲೂಕು ಆಫೀಸಿನ ವ್ಯವಸ್ಥೆ. ಚಲುವರಾಯಸ್ವಾಮಿಯವರು ಅರ್ಥ ಮಾಡ್ಕೊಬೇಕು. ನಿಮ್ಮ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ನೀವು, ಮತ್ತು ಸಂಬಂಧಪಟ್ಟಂಥ ಶಾಸಕರು ಅವರು ಕೂಡ ಇದನ್ನು ಅರ್ಥ ಮಾಡ್ಕೊಬೇಕು. ಹಾಗೆಯೇ ಮೇಲ್ಛಾವಣಿ ಕಿತ್ತೋಗಿದೆ. ಮಳೆ ಬಂದರೆ ಸೀದಾ ಮಳೆ ನೀರೆಲ್ಲ ಕೆಳಗಡೆನೆ ಬರ್ತದೆ, ಆಯಿತಾ? ಮತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳಿದೆಲ್ಲ ಕೇಳೋದಂಥ ಸತ್ಪ್ರಜೆಗಳಿದಾರಲ್ಲ, ಯಾವುದೇ ರೀತಿ ಸತ್ಪ್ರಜೆಗಳು ಏನೂ ಕೇಳಲ್ಲ, ಆಯಿತಾ? ಜನಪ್ರತಿನಿಧಿಗಳಿಗೆ ಹಾರ ಹಾಕಿ ಪಟಾಕಿ ಹೊಡಿಯೋದಂದ್ರೆ ಗೊತ್ತಿರೋದವ್ರಿಗೆ. ಹಾಗಾಗಿ ಮೂಲಭೂತ ಸೌಕರ್ಯಗಳು ಕೇಳಿ ತಾಲೂಕು ಆಫೀಸಲ್ಲಿ ಯಾವುದೇ ರೀತಿಯಾದಂತಹ ಶುಚಿನೇ ಇಲ್ವಲ್ಲ ಇಲ್ಲಿ. ಏನು ಆಡಳಿತ ವ್ಯವಸ್ಥೆ ಮಾಡ್ತಾಯಿದೆ? ಇದನ್ನು ಅರ್ಥ ಮಾಡ್ಕೊಳ್ಳೋಂಥ ಜನಸಾಮಾನ್ಯರು.